ಭಾರೀ ಕುತೂಹಲಕ್ಕೆ ಕಾರಣವಾದ ಬೀದರ್ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಕೊನೆಗೂ ಸುಖಾಂತ್ಯ ತೆರೆ ಬಿದ್ದಿತು. ಡಿಸೆಂಬರ್ ಇಪ್ಪತ್ತೊಂದರಂದು ನಡೆದ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸೋಮಶೇಖರ್ ಚಿದ್ರಿಯವರು ಎಪ್ಪತ್ತೆರಡರ ಪೈಕಿ ಅರವತ್ತೆಂಟು ಮತಗಳನ್ನು, ಖಜಾಂಚಿ ಸ್ಥಾನದ ದೇವಪ್ಪ ಅವರು ಎಪ್ಪತ್ತೆರಡರ ಪೈಕಿ ಅರವತ್ತೇಳು ಮತಗಳನ್ನು ಹಾಗೂ ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ರಾಜಕುಮಾರ್ ಮಾಳ್ಗೆ ಅವರು ಎಪ್ಪತ್ತೆರಡರ ಪೈಕಿ ಅರವತ್ತಾರು ಮತಗಳನ್ನು ಪಡೆದು ಜಯಭೇರಿ ಸಾಧಿಸಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಬಸವರಾಜಸ್ವಾಮಿ ಹೆಡ್ಗಾಪುರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ವಿಜಯಿಸಿದ ಅಭ್ಯರ್ಥಿಗಳಾದ ಸೋಮಶೇಖರ್ ಚಿದ್ರಿ ಅವರಿಗೆ, ದೇವಪ್ಪ ಹಾಗೂ ರಾಜ್ಕುಮಾರ್ ಮಾಳ್ಗೆ ಅವರಿಗೆ ಚುನಾವಣಾ ಅಧಿಕಾರಿ ಬಸವರಾಜ ಸ್ವಾಮಿ ಅವರು ವಿಜಯಿಸಿದ ಪ್ರಮಾಣ ಪತ್ರಗಳನ್ನು ನೀಡಿ ಅವರಿಗೆ ಹೂವಿನ ಮಾಲಾರ್ಪಣೆಯನ್ನು ಮಾಡಿ ಶುಭ ಕೋರಿದ್ದಾರೆ. ಚುನಾವಣೆಯ ಫಲಿತಾಂಶ ಹೊರ ಬೀಳುತ್ತಿದ್ದಂತೆ ಸೋಮಶೇಖರ್ ಚಿದ್ರಿ ಪೆನಲ್ಗೆ ಭರ್ಜರಿ ಗೆಲುವು ಲಭಿಸಿದ ಬೆನ್ನಲ್ಲೇ ಸೋಮಶೇಖರ್ ಚಿದ್ರಿ ಪೆನಲ್ನ ಅಭಿಮಾನಿಗಳು, ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಐವತ್ತು ಕೆಜಿ ಮೋತಿಚೂರು ಲಾಡು ಹಂಚಲಾಯಿತು. ಇದರ ಜೊತೆಗೆ ಇವರ ಸಂಭ್ರಮದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿರುವ ಸಿಎಸ್ ಷಡಕ್ಷರಿ ಅವರು ಕೂಡ ಪಾಲ್ಗೊಂಡು ವಿಜಯಿಸಿದ ಅಭ್ಯರ್ಥಿಗಳಿಗೆ ಶುಭ ಕೋರಿದರು. ಬರೀ ಅಷ್ಟೇ ಅಲ್ಲದೆ ಸೋಮಶೇಖರ್ ಚಿದ್ರಿ ಪೆನಲ್ನ ವಿಜಯಿಸಿದ ಅಭ್ಯರ್ಥಿಗಳು ತೆರೆದ ಜಿಪ್ಸಿಯಲ್ಲಿ ಅದ್ದೂರಿ ಮೆರವಣಿಗೆ ಜರುಗಿತು. ಕ್ರೇನ್ ಮೂಲಕ ಅಭಿಮಾನಿಗಳು, ಬೆಂಬಲಿಗರು ಹೂ ಮಳೆ ಸುರಿಸಿದರು. ಕ್ರೇನ್ ಮೂಲಕ ಬೃಹತ್ ಹೂವಿನ ಮಾಲಾರ್ಪಣೆಯನ್ನು ಮಾಡಿದರು. ಡಿಜೆ ಬ್ಯಾಂಡ್ ನಾದಕ್ಕೆ ಎಲ್ಲ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದರು. ರಾಜೇಂದ್ರ ಕುಮಾರ್ ಗಂದಗೆ ಪೆನಲ್ ಸೋಮಶೇಖರ್ ಚಿದ್ರಿ ಪೆನಲ್ಗೆ ಬೇಷರತ್ತು ಸಂಪೂರ್ಣವಾಗಿ ಬೆಂಬಲಿಸಿದ್ದು ಗಮನಾರ್ಹವಾಗಿತ್ತು. ಜಿಲ್ಲಾಧ್ಯಕ್ಷ ಸ್ಥಾನದ ಕಣದಲ್ಲಿದ್ದ ಇನ್ನೋರ್ವ ಅಭ್ಯರ್ಥಿ ಬಬ್ರು ವಾಹನ್ ಅವರು ಎರಡು ಮತಗಳನ್ನು ಪಡೆದು ಸೋಲು ಅನುಭವಿಸಿದ್ದಾರೆ. ಈ ಕುರಿತಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಕಣದಲ್ಲಿರುವ ಸಿಎಸ್ ಷಡಕ್ಷರಿ ಅವರು ಹಾಗೂ ಜಿಲ್ಲಾಧ್ಯಕ್ಷರಾಗಿ ಹೊರಹೊಮ್ಮಿದ ಸೋಮಶೇಖರ್ ಚಿದ್ರಿ, ಖಜಾಂಚಿಯಾಗಿ ಹೊರಹೊಮ್ಮಿದ ದೇವಪ್ಪ ಅವರು ಹಾಗೂ ರಾಜ್ಯ ಪರಿಷತ್ ಸದಸ್ಯರಾಗಿ ಹೊರಹೊಮ್ಮಿದ ರಾಜ್ಕುಮಾರ್ ಮಾಳ್ಗೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜಶೇಖರ ಚಿದ್ರಿ, ರಾಜೇಂದ್ರ ಕುಮಾರ್ ಗಂಗೆ, ಬಬ್ರು ವಾಹನ್ ಅವರು ಸೇರಿದಂತೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿ, ರಾಜ್ಯ ಸರ್ಕಾರಿ ನೌಕರರು ಹಾಗೂ ರಾಜೇಂದ್ರ ಕುಮಾರ್ ಪೆನಲ್ನ ಬೆಂಬಲಿಗರು ಹಾಗೂ ಸೋಮಶೇಖರ್ ಚಿದ್ರಿ ಪೆನಲ್ನ ಬೆಂಬಲಿಗರು, ರಾಜ್ಕುಮಾರ್ ಮಾಳ್ಗೆ ಅವರ ಬೆಂಬಲಿಗರು ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸೋಮಶೇಖರ್ ಬಿರಾದಾರ್ ಚಿದ್ರಿ ಅವ್ರಿಗೆ, ರಾಜಶೇಖರ್ ಬಿರಾದಾರ್ ಚಿದ್ರಿ ಅವ್ರಿಗೆ.
ನೌಕರ ಸಂಘ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಿಮ ಹಂತದ ಚುನಾವಣೆ, ಜಿಲ್ಲಾ ಶಾಖೆಯ ಚುನಾವಣೆ. ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷ ಅಭ್ಯರ್ಥಿ ಶ್ರೀ ಸೋಮಶೇಖರ್ ಬಿರಾದಾರ್ ಚಿದ್ರಿಯವರು ಗರಿಷ್ಠ ಅರವತ್ತೆಂಟು ಮತಗಳನ್ನು ಪಡೆದು ವಿಜಯಶಾಲಿಗಳಾಗಿದ್ದಾರೆ ಎಂದು ಘೋಷಿಸುತ್ತೇನೆ.
ಮೂರು ಸ್ಥಾನ
ಎರಡನೇದಾಗಿ ಜಿಲ್ಲಾ ಖಜಾಂಚಿಯ ಸ್ಥಾನದಲ್ಲಿ ದೇವಪ್ಪರು ಅರವತ್ತೇಳು ಮತಗಳನ್ನು ಪಡೆದು ಅ- ಅತಿ ಗರಿಷ್ಠ ಮತದಿಂದ ಚುನಾಯಿತರಾಗಿದ್ದಾರೆಂದು ಘೋಷಿಸುತ್ತೇನೆ. ಮೂರನೆಯಾಗಿ ರಾಜ್ಯ ಪರಿಷತ್ ಸದಸ್ಯ ಶ್ರೀ ರಾಜ್ಕುಮಾರ್ ಮಾಳ್ಗೆ ಅವರು ಅರವತ್ತ ಆರು ಮತಗಳನ್ನು ಪಡ್ಕೊಂಡು ಚುನಾಯಿತರಾಗಿದ್ದಾರೆಂದು ಅಧಿಕೃತವಾಗಿ ಎಲ್ಲರ ಎದುರುಗಡೆ ನಾನು ಘೋಷಣೆ ಮಾಡುತ್ತೇನೆ.
ಚುನಾವಣೆ ಸ್ವತಂತ್ರವಾಗಿ
ಹ?
ಆಯ್ತು, ಮೂರು ಆಯ್ತು, ಮೂರು.
ಹ. ಎಲ್ಲರಿಗೂ ಅಭಿನಂದನೆ.
ಸರ್ಕಾರಿ ನೌಕರ ಸಂಘದಲ್ಲಿ ಕಳೆದ ಚುನಾವಣಾ ಸಂದರ್ಭದಲ್ಲಿ ಏನೇನು ಘಟನೆಗಳಾಯ್ತು ನೀವೆಲ್ಲ ನೋಡಿದ್ದೀರಾ. ನ್ಯಾಯಾಲಯದ ಹಂತಕ್ಕೆ ಹೋಗಿ ಎಲ್ಲ ಕೂಡ ಇವತ್ತು ಸುಖಾಂತ್ಯ ಆಗಿದೆ. ನಮ್ಮ ಚುನಾವಣಾಧಿಕಾರಿಗಳು ಯಾವುದೇ ಗೊಂದಲವಿಲ್ಲದೆ ಚುನಾವಣೆಯನ್ನು ನ್ಯಾಯಾಲಯದ ಆದೇಶದ ಪ್ರಕಾರ ರಾಜ್ಯದ ಚುನಾವಣಾಧಿಕಾರಿಗಳ ನಿರ್ದೇಶನದಂತೆ ನಡೆಸಿದ್ದಾರೆ. ನಮ್ಮ ಸೋಮಶೇಖರ್ ಬಿರಾದಾರ್ ಚಿದ್ರಿ ಅವರನ್ನು ಇವತ್ತು ಜಿಲ್ಲಾಧ್ಯಕ್ಷರಾಗಿ ಈ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಿರ್ದೇಶಕರು ಆಯ್ಕೆ ಮಾಡಿದ್ದಾರೆ. ಮಾನ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಖಜಾಂಚಿ ರಾಜ್ಯ ಪರಿಷತ್ ಸದಸ್ಯರು ದೇವಪ್ಪನವರು ಮತ್ತು ರಾಜ್ಕುಮಾರ್ ಮಾಳ್ಗೆ ಅವರಿಗೆ ಕೂಡ ಎಲ್ಲ ನಿರ್ದೇಶಕರು ಕೂಡ ಗೆಲ್ಲಿಸಿದ್ದಾರೆ. ಮತ್ತೊಂದು ತಂಡವನ್ನು ಕೂಡ ಬೇಷರತ್ ಬೆಂಬಲವನ್ನು ಕೊಟ್ಟಿರೋದು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದೆ. ಇಲ್ಲಿ ನಮ್ಮ ಸೋಮಶೇಖರ್ ಬಿರಾದಾರ್ ಅವರು ಎಲ್ಲ, ರಾಜಶೇಖರ್ ಬಿರಾದಾರ್ ಅವರೆಲ್ಲ ಕೂಡ ಒಟ್ಟಿಗೆ ಸೇರಿಕೊಂಡು ಒಂದೊಳ್ಳೆ ಟೀಮ್ ವರ್ಕ್ ಆಗಿ ಈ ಜಿಲ್ಲೆನಲ್ಲಿ ಒಳ್ಳೆ ಸಂಘಟನೆಯನ್ನು ಕೊಡಬೇಕು, ಇನ್ನೂ ಕೂಡ ಇಲ್ಲಿರುವಂಥ ಸುಧಾರಣೆ ಮಾಡಬೇಕು. ಈ ಭಾಗದ ನೌಕರಿಗೆ ತ್ರೀ ಸೆವೆಂಟಿ ಒನ್ ಜೆ ಇರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳು ಮುಂಬಡ್ತಿಯ ವಿಚಾರಗಳ ಬಗ್ಗೆ ಧ್ವನಿಯನ್ನು ಎತ್ತಲಿಕ್ಕೆ ಅತ್ಯಂತ ಸಮರ್ಥವಾಗಿರುವಂಥ ಸೋಮಶೇಖರ್ ಚಿದ್ರಿ ಅವರು ಆ ಎಲ್ಲ ಸಮಸ್ಯೆಗಳಿಗೆ ಧ್ವನಿಯಾಗಿ ನಿಲ್ತಾರೆ. ಜೊತೆಗೆ ರಾಜ್ಯ ಸಂಘದ ಜೊತೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ರಾಜ್ಯ ಮಟ್ಟದಲ್ಲಿ ಏನಾಗಬೇಕು.
ಜಿಲ್ಲೆ ಮಟ್ಟದಲ್ಲಿ ಏನಾಗಬೇಕು, ಅವೆಲ್ಲಕ್ಕೂ ಕೂಡ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ. ಹಾಗೆ ಚುನಾವಣೆಯಲ್ಲಿ ಇವತ್ತೇನು ಚುನಾವಣಾಧಿಕಾರಿಗಳು ಅಧಿಕೃತವಾಗಿ ಘೋಷಣೆ ಮಾಡಿದ ಮೇಲೆ ಆ ಮತದಾರ ಪಟ್ಟಿಯನ್ನು ಚುನಾವಣಾಧಿಕಾರಿಗಳು ನ್ಯಾಯಾಲಯದ ಆದೇಶದ ರಾಜ್ಯ ಸ ಚುನಾವಣಾಧಿಕಾರಿ ಕಳಿಸಿ ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮತದಾನದ ಹಕ್ಕನ್ನು ಕಲ್ಪಿಸಲಿಕ್ಕೆ ನ್ಯಾಯಾಲಯ ಕೂಡ ಸೂಚನೆ ನೀಡಿದೆ. ಆ ಕೆಲಸ ಆಗುತ್ತೆ ಅನ್ನುವಂಥದ್ದು ಕೂಡ ತಮ್ಮೆಲ್ಲರ ಗಮನ ಕೇಳ್ತಾ, ಬೀದರ್ ಜಿಲ್ಲೆಯಲ್ಲಿ ಒಂದೊಳ್ಳೆ ಸಂಘಟನೆ, ಒಳ್ಳೆ ಶಕ್ತಿ, ಎಲ್ಲ ಹಿರಿಯರು ಸಮಾನ ಮನಸ್ಕರು ಸೇರಿ ಇವತ್ತು ಈ ಚುನಾವಣೆಯ ಮೂಲಕ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಖಂಡಿತ ಅವರಿಗೆ ನಾವೆಲ್ಲ ರೀತಿಯ ಸಹಕಾರಗಳನ್ನು ಮಾರ್ಗದರ್ಶನ ನೀಡಿ ಈ ಒಂದು ಬೀದರ್ ಜಿಲ್ಲೆ ಇಡೀ ರಾಜ್ಯದಲ್ಲಿ ಮಾದರಿ ಆಗುವಂಥ ವಿಚಾರದಲ್ಲಿ ನಮ್ಮೆಲ್ಲರ ಸಹಕಾರ ಇದೆ ಅನ್ನುವಂಥದ್ದನ್ನು ಹೇಳಿಕ್ ಬಯಸ್ತೇನೆ. ಹಾಗೆ ಅವರು ಕೂಡ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಜಿಲ್ಲೆಯನ್ನು ಇಡೀ ರಾಜ್ಯಕ್ಕೆ ಮಾದರಿ ಅಂತ ತೋರಿಸುವಂಥ ಶಕ್ತಿ ಕೂಡ ಅವರಲ್ಲಿದೆ. ಆ ಕೆಲಸವನ್ನು ಅವ್ರು ಮಾಡ್ಲಿಕ್ಕೆ ಸಮರ್ಥರಿದ್ದಾರೆ. ಮತ್ತೊಮ್ಮೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಖಜಾಂಚಿ ಅವರು ದೇವಪ್ಪನವ್ರು ಇರ್ಬೋದು, ರಾಜ್ಕುಮಾರ್ ಮಾಳ್ಗೆ ಅವರು ರಾಜ್ಯ ಪರಿಷತ್ ಸದಸ್ಯರು, ಹಾಗೆ ಎಲ್ಲ ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ರಾಜ್ಯದ ಅಧ್ಯಕ್ಷನಾಗಿ ಸಲ್ಲಿಸ್ತೇನೆ. ಜ್ವಲಂತ ಸಮಸ್ಯೆ ಇದೆ, N P S central pay scheme ಇದೆ, ಅವೆಲ್ಲವನ್ನು ನಾವು ಒಟ್ಟಾಗಿ ಸೇರಿ ಎಲ್ಲ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಸೇರಿ ಆ ಎಲ್ಲ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನ ನೂರಕ್ಕೆ ನೂರು ಮಾಡ್ತೇವೆ. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ಯೂನಿಟ್ಟಿಂದ ಇಂದು ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಎಲ್ಲರೂ ನನಗೆ ಮತದಾನ ಹಾಕಿ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಕೋರುತ್ತೇನೆ. ಮತ್ತು ಇದಕ್ಕೆ ನನಗೆ ಸಪೋರ್ಟ್ ಮಾಡಿದಂಥ ಷಡಕ್ಷರಿ ಅಣ್ಣವರಿಗೂ ಹಾಗೂ ಇಲ್ಲಿದ್ದಂಥ ಎಲ್ಲ ಸರ್ಕಾರಿ ನೌಕರರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನು ಕೋರುತ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಪ್ಪತ್ತೊಂಬತ್ತನೇ ಸಾಲಿನ ಚುನಾವಣೆ. ಈ ಚುನಾವಣೆ ಬೀದರ್ ಜಿಲ್ಲೆಯಲ್ಲಿ ಒಂದು ಹೊಸದಾದಂಥ ಐತಿಹಾಸಿಕ ಚುನಾವಣೆಯನ್ನು ಬೀದರ್ ಜಿಲ್ಲೆಯಲ್ಲಿ ಜರುಗಿತ್ತು. ಇವತ್ತೇನಾದ ಸನ್ಮಾನ್ಯ ಷಡಕ್ಷರಿಯವರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಗೊಂದಲಕ್ಕೆ ನಾಂದಿ ಹಾಡಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಅಭೂತಪೂರ್ವಕವಾದಂಥ ಚುನಾವಣೆಯನ್ನು ಗೆಲ್ಲಿಸಲಿಕ್ಕೆ ನಮ್ಮ ಎಲ್ಲ ಎಪ್ಪತ್ತು ನೌಕರರು ಇವತ್ತು ನಮ್ಮ ಮತವನ್ನು ಚಲಾಯಿಸಿ ನಮಗೆ ಮತ ನೀಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀನಿ. ರಾಜ್ಕುಮಾರ್ ಮಾಳ್ಗೆ.
ಜಯವಾಗಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೊನ್ನೆ ನಮ್ಮ ಬೀದರ್ ಜಿಲ್ಲೆಯ ಸೋಮಶೇಖರ್ ಅಣ್ಣವರ ಪೆನಲ್ನ ಹೈಕಮಾಂಡ್ ಆಗಿರುವಂಥ ರಾಜಶೇಖರ್ ಚಿದ್ರಿ ಅಣ್ಣವರಿಗೆ, ರಾಜಶೇಖರ್ ಚಿದ್ರಿ ಅಣ್ಣವರಿಗೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ ಆಗಲಿ ಎನ್ನುವಂಥ ನೌಕರರ ಸಂಘಕ್ಕೆ.
ಜಯವಾಗಲಿ. ಸೊ ಈ ಈ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಜ್ವಲಂತ ಸಮಸ್ಯೆಯನ್ನು ಬಗೆಹರಿಸುವುದರ ಮೂಲಕ ನಮ್ಮೆಲ್ಲರಿಗೆ ಈ ಒಂದು ಖುಷಿಯ ವಾತಾವರಣ ನಿರ್ಮಿಸಲು ಸಾಧ್ಯವಾಗಿರುವಂಥ ಏಕೈಕ ವ್ಯಕ್ತಿಯಪ್ಪ ಅಂದರೆ ಸಿ ಎಕ್ಸ್ ಷಡಕ್ಷರಿ ಸಾಹೇಬರು. ಅವ್ರಿಗೆ ಇಡೀ ಬೀದರ್ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರಸ್ಥರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅದು ಈ ಮುಂದಿನ ರಾಜ್ಯಾಧ್ಯಕ್ಷರು ಖಂಡಿತ ಅವ್ರು ಆಗ್ತಾರೆ. ಅವರಿಗೆ ಈ ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದು ಕಲ್ಯಾಣದ ನಾಡು, ಬಸವಣ್ಣವರ ನಾಡು. ಈ ನಾಡಿನಿಂದಲೇ ನಾವು ಜಯಘೋಷೆಯನ್ನು ಕೂಗ್ತಾ ಇದ್ದೀವಿ. ಕರ್ನಾಟಕದ ಕಿರೀಟ ಬಸವಣ್ಣವರ ನಾಡು. ಈ ಒಂದು ಕಲ್ಯಾಣ ಭೂಮಿಯಿಂದ ನಾವು ಘೋಷಣೆಯನ್ನ ಮಾಡ್ತೀವಿ, ಮುಂದಿನ ರಾಜ್ಯಾಧ್ಯಕ್ಷರು ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಖಜಾಂಚಿಯ ಖಜಾಂಚಿಗಳು ಅಣ್ಣವರಾಗಿರುವಂಥ ನಮ್ದು ನಾಗರಾಜ್ ಅಣ್ಣವರದಾರೆ. ಇವ್ರು ನಮ್ಮ ಕಲ್ಯಾಣ ಕರ್ನಾಟಕದ ಕಿರೀಟ. ಹೀಗಾಗಿ ಈ ಒಂದು ಕಲ್ಯಾಣ ನಾಡಿನಿಂದ ನಾವು ಬೀದರ್ ಜಿಲ್ಲೆಯಿಂದ ಘೋಷಣೆ ಮಾಡ್ತಾ ಇದ್ದೀವಿ, ಮುಂದಿನ ರಾಜ್ಯದ ಖಜಾಂಚಿಯಾಗಿ ನಾಗರಾಜ್ ಜುಮ್ಮಣ್ಣ ಅವರು ಖಂಡಿತ ಆಗ್ತಾರೆ. ಅವರಿಗೂ ಈ ಒಂದು ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಓಕೆ, ಧನ್ಯವಾದಗಳು.
ಈ ಒಂದು ಈ ಒಂದು ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ನಮ್ಮ ಸೋಮಶೇಖರ್ ಬಿರಾದಾರ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ರಾಜ್ಯ ಪರಿಷತ್ ಸದಸ್ಯರಾಗಿ ಆತ್ಮೀಯ ಸ್ನೇಹಿತರು ಹಿರಿಯರಾದಂಥ ರಾಜ್ಕುಮಾರ್ ಮಳಿಗೆ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ಖಜಾಂಚಿಯಾಗಿ ನಮ್ಮ ದೇವಪ್ಪ ಅವರು ಆಯ್ಕೆಯಾಗಿದ್ದಾರೆ. ಇದು ಅಭೂತಪೂರ್ವ ಪುಲವನ್ನು ಗೆಲುವನ್ನು ನಮ್ಮ ಬೀದರ್ ಜಿಲ್ಲೆಯ ಸರ್ಕಾರಿ ನೌಕರರು ನೀಡಿದ್ದಾರೆ. ಈ ಬೀದರ್ ಜಿಲ್ಲೆಯ ಸರ್ಕಾರಿ ನೌಕರರ ಹಿತಕ್ಕಾಗಿ, ಅವರ ಏಳಿಗೆಗಾಗಿ ಇವರೆಲ್ಲ ಮೂರು ಜನ ಸೇರಿಕೊಂಡು ಈ ರಾಜ್ಯದ ಎಲ್ಲ ಪದಾಧಿಕಾರಿ ಸೇರಿಕೊಂಡು ಶ್ರಮಿಸ್ತಾರಂತ ಈ ಸಂದರ್ಭದಲ್ಲಿ ಯಾಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ರಾಜ್ಯಾಧ್ಯಕ್ಷರ ಹುದ್ದೆಗೆ ನಮ್ಮ ಸಿ ಎಸ್ ಷಡಕ್ಷರಿ ಅವರು ಹಾಗೂ ರಾಜ್ಯ ಖಜಾಂಚಿ ಹುದ್ದೆಗೆ ನಾನು ನಾಮಿನೇಷನ್ ಮಾಡಿ, ನಾಗರಾಜ ಜುಮ್ಮಣ್ಣ ನಾಮಿನೇಷನ್ ಮಾಡಿ ಇವತ್ತು ಮತಯಾಚನೆ ಮಾಡುವ ಸಂದರ್ಭದಲ್ಲಿ ಇವತ್ತು ಈ ವಿಜಯೋತ್ಸವ ನೋಡಿದರೆ ಅತ್ಯಂತ ಅದ್ಭುತ, ಅತ್ಯಂತ ಎಲ್ಲ ಸಂಭ್ರಮವನ್ನು ನೋಡಿದಂತಂದ್ರೆ ಈಗಾಗಲೇ ಎಲ್ಲರೂ ಒಟ್ಟುಗೂಡಿ ಈ ರಾಜ್ಯದ ಸರ್ಕಾರಿ ನೌಕರರ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ಆ ಎಲ್ಲ ಸರ್ಕಾರಿ ನೌಕರಿಗೆ ನಾನು ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ಎಲ್ಲ ಚಟುವಟಿಕೆಗಳಿಗೂ ರಾಜ್ಯ ಸರ್ಕಾರಿ ನೌಕರರ ಮಾರ್ಗದರ್ಶನ ಸಲಹೆಯನ್ನು ನಾನು ಕೇಳ್ತೀನಿ. ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ನಾಗರಾಜ್ ಜುಮ್ಮಣ್ಣವರನ್ನು ರಾಜ್ಯ ಖಜಾಂಚಿ ಅಭ್ಯರ್ಥಿ. ಓಕೆ.